ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 268ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಮನೆಗೆ ಸೂಪರ್ ದಂಪತಿ ಅನ್ನೋ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಲಿಕ್ಕೆ ಬಂದಿರ್ತಾರೆ. ಅದೇ ಟೈಮ್ಗೆ ಇಲ್ಲಿ ಅಜ್ಜಿ ಮತ್ತು ಸುಪ್ರೀತಾ, ಕಾವೇರಿ ಗಂಡ ಕೂಡ ಇಲ್ಲಿ ಕೂತಿರ್ತಾರೆ. ಅದಕ್ಕೆ ಖಂಡಿತ ಬಂದೇ ಬರ್ತೀವಿ, ಪ್ರತಿ ವರ್ಷ ನಾವೇ ತಾನೇ ಗೆಲ್ಲೋದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಸುಪ್ರೀತಾ, ಈ ವರ್ಷ ಇನ್ನೊಂದು ಜೋಡಿ ರೆಡಿಯಾಗಿದೆ, ವೈಷ್ಣವ್ ಮತ್ತು ಲಕ್ಷ್ಮಿ ಅವ್ರನ್ನೂ ಕೂಡ ಇನ್ವೈಟ್ ಮಾಡಲೇಬೇಕು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಓ ಅವರು ಕೂಡ ಬರಲೇಬೇಕು, ಬಂದರೆ ನ್ಯೂಸ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇರ್ತಾರೆ ಇನ್ವೈಟರು. ಅದೇ ರೀತಿ ಸುಪ್ರೀತಾ ಮತ್ತೆ ಹೇಳ್ತಾಳೆ, ನಾರ್ಮಲ್ ದಂಪತಿ ಬರೋದಕ್ಕೂ ವೈಷ್ಣವ್ ದಂಪತಿ ಬರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕೀರ್ತಿ, ವೈಷ್ಣವ್ ಮತ್ತು ಲಕ್ಷ್ಮಿ ಡಿನ್ನರ್ಗೆ ಅಂತ ಹೋಗಿರ್ತಾರೆ. ಆದರೆ ಜಗಳ ಮಾಡಿಕೊಂಡು ವೈಷ್ಣವ್ ಅಲ್ಲಿಂದ ಅರ್ಧಕ್ಕೆ ಬಿಟ್ಟು ಎದ್ದೋಗ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಏನು ಕೀರ್ತಿ ಅವರೇ, ಅವ್ರು ಅಷ್ಟು ಹೇಳಿದ್ರು ನೀವು ಬೇಡ ಬೇಡ ಅಂದರೂ ಕೂಡ ನೀವು ಹೇಳು ಅಂತ ಅಷ್ಟೊಂದು ಪ್ರೆಷರ್ ಮಾಡ್ತಿರಲ್ಲ, ನೋಡಿಗ ಅವರು ಎದ್ದೋದ್ರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ಲಕ್ಷ್ಮಿ ನಾನು ಏನು ಕೇಳಿದೆ, ಜಸ್ಟ್ ನಿನಗೆ I love you ಅಂತ ಹೇಳು ಅಂತ ಹೇಳಿದೆ ಅಷ್ಟೇ, ಅಷ್ಟಕ್ಕೆ ಎಷ್ಟೆಲ್ಲ ಮಾಡ್ಬೇಕಾ ಅಂತೆಲ್ಲ ಹೇಳ್ತಾಳೆ. ಅದಾದಮೇಲೆ ಕೀರ್ತಿ ಇವನೆಲ್ಲೋದ್ನ ಅಂದ್ಬಿಟ್ಟು ಹುಡುಕೊಂಡು ವೈಷ್ಣವ್ ಹುಡ್ಕೊಂಡು ಕಾರ್ ಹತ್ರ ಹೋಗ್ತಾಳೆ. ಆದರೆ ಕಾವೇರಿ ಮಾತ್ರ ಈ ಒಂದು ಸೂಪರ್ ದಂಪತಿಗೆ ಇವರಿಬ್ಬರನ್ನು ಹಾಕೋಬೇಕಾ ಬೇಡವಾ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಹಾಕೊಂಡ್ರೆ ಏನು ಲಾಭ ಅಂತ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ಅಲ್ಲಿಂದ ಎದ್ದು ಬಂದು ಹೊರಗಡೆ ಇರ್ತಾನೆ. ಕಾರ್ ಹತ್ರ ಬಂದು ತುಂಬ ಸಿಟ್ಟಾಗಿ ನಿಂತಿರ್ತಾನೆ. ಆದರೆ ಕೀರ್ತಿ ಮತ್ತೆ ಹುಡುಕೊಂಡು ಬರ್ತಾಳೆ ಅಲ್ಲಿಗೆ. ಏನು ವೈಶ್ ಈ ರೀತಿ ಮಾಡ್ತೀಯಾ, ನಾನು ಏನು ಕೇಳಿದೆ ಅಷ್ಟಕ್ಕೂ, ಜಸ್ಟ್ I love you ಅಂತ ಹೇಳು ಅಂತಂದೆ, ಅದರಲ್ಲಿ ಏನು ತಪ್ಪಿದೆ, ನೀನು ಯಾರು ಹೇಳ್ತಿದ್ಯಾ, ನಿನ್ನ ಹೆಂಡತಿಗೆ ತಾನೇ ಹೇಳ್ತಿರೋದು, ಅದರಲ್ಲಿ ಏನು ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಕೀರ್ತಿ ಆ ವಿಷಯ ಎಲ್ಲ ಬೇಡ, ಹಳೆ ವಿಷಯ ಎಲ್ಲ ಕೆದ್ಕಿ ಕೆದ್ಕಿ ಯಾಕೆ ನಾನು ಈ ರೀತಿ ಇನ್ಸಲ್ಟ್ ಮಾಡ್ತಿದ್ಯಾ ಅಂತೆಲ್ಲ ಬೈತಾ ಇರ್ತಾನೆ. ಆಗ ಕೀರ್ತಿ ಹೇಳ್ತಾಳೆ, ಇದರಲ್ಲಿ ಏನು ತಪ್ಪು, ನಾನು ಕೇಳ್ತಿರೋದು ನಿನ್ನ ಹೆಂಡ್ತಿಗೆ ಅಷ್ಟೇ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೆಕ್ಸ್ಟು ಲಕ್ಷ್ಮಿ ಕೂಡ ಹುಡ್ಕೊಂಬರ್ತಾಳೆ. ಎಲ್ಲೋ ಬಿಟ್ರು ಇವರು ಸಿಟ್ಟಲ್ಲಿ ಅಂತ ಹುಡ್ಕೊಂಬರ್ತಾಳೆ. ಬಂದ ತಕ್ಷಣ ನಿಂತ್ಕೊಂಡು ನೋಡ್ತಾಳೆ, ಅವರಿಬ್ಬರಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಒಂದು ವಿಷಯ ಕೀರ್ತಿ ಮಾತ್ರ ಗೊತ್ತಾಗುತ್ತೆ ಲಕ್ಷ್ಮಿ ಬಂದಿರೋದು. ಆಗ ಅವಳು ಕೀರ್ತಿ ಮತ್ತೆ ಪ್ಲೇಟನ್ನ ಚೇಂಜ್ ಮಾಡ್ತಾಳೆ. ಲಕ್ಷ್ಮಿ ಎಷ್ಟು ಒಳ್ಳೆ ಹೆಂಡ್ತಿ, ಅವಳಿಗೆ I love you ಅಂತ ಹೇಳೋಕ್ಕೆ ಯಾಕೆ ಅಷ್ಟು ಕಷ್ಟಪಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಅದು ಅಷ್ಟು ಸುಲಭ ಅಲ್ಲ, ಹಳೆ ಪ್ರೀತಿನ ಮರೆತು ಇವಳಿಗೆ I love you ಹೇಳುವಷ್ಟು ಅಷ್ಟು ಸುಲಭ ಅಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಲಕ್ಷ್ಮಿ ಮಾತ್ರ ದೂರದಲ್ಲಿ ನಿಂತ್ಕೊಂಡು ಪ್ರತಿಯೊಂದು ಕೂಡ ಕೇಳಿಸ್ಕೊತಾ ಇರ್ತಾಳೆ. ಆದರೆ ಈ ಒಂದು ವಿಷಯ ಕೇಳಿಸ್ಕೊಂಡ್ಮೇಲೆ ಅಲ್ಲಿಂದ ಅಳುತ್ತಾ ಹೊರಟೋಗ್ತಾಳೆ. ಏನು ದೂರು ಈ ರೀತಿ ಹೇಳ್ತಿದ್ದಾರಲ್ಲ, ಹಳೆ ಪ್ರೀತಿನ ಮರ್ತಿಲ್ವಾ ಅಂತೆಲ್ಲ ಅಂದ್ಕೊಂಡು ಕಾರಲ್ಲಿ ಕುತ್ಕೊತಾಳೆ. ಕುತ್ಕೊಂಡು ಅಲ್ಲೂ ಕೂಡ ಮತ್ತೆ ಅಳೋದಕ್ಕೆ ಶುರು ಮಾಡ್ತಾಳೆ. ಏನು ಇವ್ರು ಈ ರೀತಿ ಎಲ್ಲ ಮೋಸ ಮಾಡ್ತಿದ್ರಲ್ಲ, ಮರ್ತಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಈ ರೀತಿ ಹೇಳಿದ್ರು, ಇಲ್ಲಿ ಬಂದರೆ ಮರ್ತೇ ಇಲ್ಲ ಅಂತೆಲ್ಲ ಹೇಳ್ತಿದ್ರಲ್ಲ, ನಾನು ಯಾಕೆ ಈ ರೀತಿ ಮೋಸ ಹೋದೆ ಅಂತೆಲ್ಲ ಪ್ರತಿಯೊಂದು ಕೂಡ ಮತ್ತೆ ಮನಸ್ಸಲ್ಲಿ ಅಂದ್ಕೊಂಡು ಅಳ್ತಾ ಇರ್ತಾಳೆ. ಮತ್ತೆ ಅವಳಿಗವಳೆ. ನೆಕ್ಸ್ಟು ವೈಷ್ಣವ್ ಕಾರ್ ಹತ್ರ ಬರ್ತಾನೆ. ಬಂದ ತಕ್ಷಣ ಲಕ್ಷ್ಮಿ ಕೂಡ ಅಲ್ಲೇ ಕೂತಿರ್ತಾಳೆ. ಅದಕ್ಕೆ ನಾನು ಹೇಳಿದ್ದು ಡಿನ್ನರ್ ಗಿನ್ನರ್ ಏನು ಬೇಡ ಅಂತ ಅಂದ್ಬಿಟ್ಟು ಅವಳಿಗೆ ಬೈತಾನೆ. ಮತ್ತೆ ವೈಷ್ಣವ್ ಹೇಳ್ತಾನೆ, ಕೀರ್ತಿ I love you ಅಂತ ಹೇಳೋದು ಅಷ್ಟು ಸುಲಭ ಅಲ್ಲ. ನಾನು ಹಳೆ ಪ್ರೀತಿಯಿಂದ ಎಷ್ಟು ನೋವು ತಿಂದಿದ್ದೀನಿ, ಅದರಲ್ಲಿ ಎಷ್ಟು ಸಾಯ್ತಾ ಇದ್ದೀನಿ ಅಂತ ನನಗೆ ಮಾತ್ರ ಗೊತ್ತು, ಅದು ಅಷ್ಟು ಸುಲಭ ಅಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಧೈರ್ಯ ತಗೊಂಡು ಸುಮ್ಮನೆ ಆಗ್ತಾಳೆ. ಆದರೆ ಕೀರ್ತಿ ಮಾತ್ರ ತುಂಬ ಸಂತೋಷ ಪಡ್ತಾಳೆ ಮತ್ತು ಡ್ಯಾನ್ಸ್ ಕೂಡ ಮಾಡ್ತಾಳೆ. ಅಂದರೆ ವೈಷ್ಣವ್ಗೆ ಯಾವುದೇ ಹಳೆ ನೆನಪು ಹೋಗಿಲ್ಲ, ಪ್ರತಿಯೊಂದು ಕೂಡ ಹಾಗೆ ಇದೆ, ಅದೇ ರೀತಿ ನಾನು ಕೂಡ ಅವನ ಮನಸ್ಸಲ್ಲಿ ಇದ್ದೀನಿ ಅಂತ ಅವಳು ಅಂದ್ಕೊತಾಳೆ. ಮತ್ತು ನಾನು ವೈಷ್ಣವ ಮತ್ತೆ ಪಡೆದೇ ಪಡಿತೀನಿ ಅಂತ ಕೂಡ ಅಂದ್ಕೊತಾಳೆ. ಮತ್ತು ಅದೇ ರೀತಿ ಕಾವೇರಿಗೂ ಕೂಡ ಕಾಲ್ ಮಾಡ್ತಾನೆ, ಈ ಒಂದು ವಿಷಯನ ಹೇಳಲೇಬೇಕು ಅಂತ ಅಂದ್ಕೊತಾಳೆ. ಆಗ ಕಾವೇರಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಅತ್ತೆ ಅಂತಾಳೆ. ಏನು ಇಷ್ಟೊಂದು ಖುಷಿಯಾಗಿದೆಯಲ್ಲ ಅಂತ ಕಾವೇರಿ ಕೇಳ್ತಾಳೆ. ಇವಾಗ ತಾನೇ ಒಂದು ಬೀಜ ಬಿತ್ತಿದ್ದೀನಿ, ಅದು ಮೊಳಕೆ ಆಗುತ್ತೆ, ಆಗ ನೋಡಬೇಕು ನೀವು ತುಂಬ ಖುಷಿ ಪಡ್ತೀರ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.